ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಮರಣ ಹೊಂದಿದಂಥ ಯಾವುದೇ ವ್ಯಕ್ತಿಯ ಅಂತ್ಯಕ್ರಿಯೆಯನ್ನು ಮಾಡುವ ಸಮಯದಲ್ಲಿ ಸಾಮಾನ್ಯವಾಗಿ ಹೆಚ್ಚು ಜನರು ಬಿಳಿ ಬಣ್ಣವನ್ನು ಬಳಸ್ತಾರೆ. ಅಂದರೆ ಬಿಳಿ ಬಣ್ಣದ ವಸ್ತ್ರವನ್ನು ಬಳಸ್ತಾರೆ. ಅದರಲ್ಲಿ ಬಿಳಿ ಬಟ್ಟೆಯನ್ನು ಧರಿಸಿ ಅಂತ್ಯಕ್ರಿಯೆಯ ವಿಧಿ ವಿಧಾನಗಳಲ್ಲಿ ಪಾಲ್ಗೊಳ್ತಾರೆ. ಅಂತ್ಯಕ್ರಿಯೆ ಮಾಡುವಾಗ ಜನ ಏಕೆ ಬಿಳಿ ಬಣ್ಣದ ಬಟ್ಟೆಯನ್ನೇ ಧರಿಸ್ತಾರೆ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗುತ್ತೆ. ಈ ಸಮಯದಲ್ಲಿ ಬಿಳಿ ಬಣ್ಣದ ಮಹತ್ವವೇನು ಅನ್ನೋದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಅಂತ್ಯ ಸಂಸ್ಕಾರ ಅನ್ನೋದು ಮರಣ ಹೊಂದಿದ ವ್ಯಕ್ತಿಗೆ ಗೌರವಪೂರ್ವಕವಾಗಿ ಈ ಲೋಕದಿಂದ ಮುಕ್ತಿಯನ್ನು ನೀಡೋದು. ಆಯಾ ಧರ್ಮದ ಸಂಪ್ರದಾಯಗಳಿಗೆ ಅನುಗುಣವಾಗಿ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಕೆಲವೊಂದು ಧರ್ಮದಲ್ಲಿ ಅಂತ್ಯ ಸಂಸ್ಕಾರವನ್ನು ಅಗ್ನಿಸ್ಪರ್ಶ ಮಾಡುವ ಮೂಲಕ ಪೂರ್ಣಗೊಳಿಸಿದ್ರೆ, ಇನ್ನು ಕೆಲವು ಧರ್ಮಗಳಲ್ಲಿ ಮೃತದೇಹವನ್ನು ಭೂಮಿಯಲ್ಲಿ ಹೂಳುವ ಮೂಲಕ ಮತ್ತು ಇನ್ನೂ ಕೆಲವು ಧರ್ಮ ಸೃಷ್ಟಿಯಿಂದ ಬಂದ ಈ ದೇಹವನ್ನು ಸೃಷ್ಟಿಗೆ ಮರಳಿ ನೀಡಲಾಗುತ್ತೆ ಅನ್ನೋದಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿ ಪಾರ್ಸಿ ಧರ್ಮದಲ್ಲಿ ಆಚರಿಸಲಾಗುವ ಅಂತ್ಯಕ್ರಿಯೆ. ಹಿಂದೂ ಧರ್ಮದಲ್ಲಿ ಅಂತ್ಯಕ್ರಿಯೆ ಮಾಡುವಾಗ ಜನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರೋದನ್ನು ನೀವು ನೋಡಿರ್ತೀರ. ಹಾಗಾದರೆ ಅದಕ್ಕೆ ಕಾರಣ ಇದ್ದೇ ಇರಬೇಕಲ್ವಾ? ಹಾಗಾದರೆ ಬನ್ನಿ, ಅದಕ್ಕೆ ಕಾರಣ ಏನು ಅಂತ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಯಾವುದೇ ವ್ಯಕ್ತಿ ಜನನದಿಂದ ಮರಣದವರೆಗೆ ಹದಿನಾರು ವಿಧಿಗಳನ್ನು ಹೊಂದಿರ್ತಾನೆ. ಅಂತಹ ಹದಿನಾರು ಸಂಸ್ಕಾರಗಳಲ್ಲಿ ಅಂತ್ಯಕ್ರಿಯೆ ಮಾಡುವ ಸಂಸ್ಕಾರವೂ ಕೂಡ ಸೇರಿದೆ. ಆದರೆ ಹಿಂದೂ ಧರ್ಮದಲ್ಲಿ ಮರಣ ಹೊಂದಿದ ವ್ಯಕ್ತಿಯ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡುವ ಮೂಲಕ ಮುಕ್ತಿಯನ್ನು ಕೊಡಲಾಗುತ್ತೆ. ಓರ್ವ ವ್ಯಕ್ತಿಯ ಅಂತ್ಯಕ್ರಿಯೆಯನ್ನು ಆತನ ಕುಟುಂಬ ಸದಸ್ಯರೇ ಮಾಡ್ತಾರೆ. ಇದು ದೇಹಕ್ಕೆ ಮಾತ್ರವಲ್ಲ, ಅದರಲ್ಲಿನ ಆತ್ಮಕ್ಕೂ ಶಾಂತಿಯನ್ನು ನೀಡುತ್ತೆ ಅನ್ನೋದು ನಮ್ಮ ನಂಬಿಕೆ. ಹಿಂದೂ ಧರ್ಮದಲ್ಲಿ ಬಿಳಿ ಬಣ್ಣ ಶುದ್ಧತೆ, ಶಾಂತಿ ಮತ್ತು ಸರಳತೆಯನ್ನು ಸೂಚಿಸುತ್ತೆ. ಈ ಬಿಳಿ ಬಣ್ಣ ಯಾವುದೇ ರೀತಿಯ ಕಲೆ, ಅಶುದ್ಧತೆಯಿಂದ ಮುಕ್ತವಾದ ಬಣ್ಣ. ಸಾವನ್ನು ನಮ್ಮ ಧರ್ಮ ಗ್ರಂಥಗಳಲ್ಲಿ ಮರಣ ಹೊಂದಿದ ವ್ಯಕ್ತಿಯ ದೇಹದಿಂದ ಆತ್ಮಕ್ಕೆ ವಿಮೋಚನೆ ನೀಡುವುದು ಅನ್ ಅಂತ ನಂಬಿಕೆ. ಈ ಸಮಯದಲ್ಲಿ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸೋದು ಅಂದರೆ ಮರಣ ಹೊಂದಿದ ವ್ಯಕ್ತಿಯ ಕುಟುಂಬದ ಸದಸ್ಯರು ಆ ವ್ಯಕ್ತಿಯ ಆತ್ಮದ ಶಾಂತಿ ಮತ್ತು ಶುದ್ಧತೆಯನ್ನು ಬಯಸ್ತಾರೆ ಅಂತ ಅರ್ಥ. ಆತ್ಮ ತನ್ನ ಭೌತಿಕವಾದ ದೇಹವನ್ನು ತೊರೆದು ಹೊಸ ಪ್ರಯಾಣವನ್ನು ಪ್ರಾರಂಭಿಸುತ್ತೆ. ನಮ್ಮ ಭಾರತದಲ್ಲಿ ಹೇಗೆ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಬಿಳಿ ಬಣ್ಣದ ಬಟ್ಟೆ ಧರಿಸ್ತಾರೋ ಹಾಗೆ ಪಾಶ್ಚಿಮಾತ್ಯ ಸಂಸ್ಕೃತಿಗಳಲ್ಲಿ ಅಂತ್ಯಕ್ರಿಯೆಗಳಲ್ಲಿ ಕಪ್ಪು ಬಟ್ಟೆಗಳನ್ನು ಧರಿಸ್ತಾರೆ. ಕಪ್ಪು ಬಣ್ಣವನ್ನು ಶೋಕ, ದುಃಖದ ಸಂಕೇತವಾಗಿ ಸೂಚಿಸಲಾಗುತ್ತೆ. ಆದಾಗ್ಯೂ ನಮ್ಮ ಸನಾತನ ಧರ್ಮದಲ್ಲಿ ಮರಣವನ್ನು ಜೀವನದ ನೈಸರ್ಗಿಕ ಚಕ್ರ ಅಂತ ಪರಿಗಣಿಸಿದ್ದೀವಿ. ಜನನ ಹೇಗೋ ನಿಶ್ಚಿತವೋ ಹಾಗೆ ಸಾವು ಕೂಡ ಖಚಿತ.
ಬಿಳಿ ಬಟ್ಟೆಗಳನ್ನು ಧರಿಸುವ ಮೂಲಕ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದ ಕುಟುಂಬದ ಸದಸ್ಯರು ಮತ್ತು ಅಲ್ಲಿ ಹಾಜರಿರುವಂತಹ ಜನ ಸಾವಿನ ದುಃಖವನ್ನು ಮೀರಿ ಆತ್ಮದ ವಿಮೋಚನೆ, ಅದರ ಮುಂದಿನ ಪ್ರಯಾಣದ ಕಡೆಗೆ ಮನೋಭಾವವನ್ನು ಬೆಳೆಸಬೇಕು ಅನ್ನೋದು ಈ ಬಿಳಿ ಬಟ್ಟೆಯ ಸಾರಾಂಶ. ಈ ರೀತಿಯಲ್ಲಿ ಸತ್ತವರ ಬಗ್ಗೆ ಗೌರವವನ್ನು ವ್ಯಕ್ತಪಡಿಸೋದು ಕೂಡ ಈ ಬಿಳಿ ಬಟ್ಟೆಯ ಸಂಕೇತ. ಬಿಳಿ ಬಣ್ಣ ಸರಳತೆ ಮತ್ತು ಕಠಿಣತೆಯನ್ನು ಸೂಚಿಸುತ್ತೆ. ಅಂತ್ಯಕ್ರಿಯೆ ಸಮಯದಲ್ಲಿ ಜನ ಪ್ರದರ್ಶನ ಅಥವಾ ಆಡಂಬರದಿಂದ ದೂರವಿರಲು ಬಯಸ್ತಾರೆ. ಬಿಳಿ ಬಟ್ಟೆಗಳನ್ನು ಧರಿಸುವ ಮೂಲಕ ಈ ಸಮಯದಲ್ಲಿ ಸತ್ತವರ ಆತ್ಮಕ್ಕೆ ಶಾಂತಿ ನೀಡುವುದು ಕುಟುಂಬದ ಬೆಂಬಲ ಮತ್ತು ಮೊದಲ ಆದ್ಯತೆ. ಬಿಳಿ ಬಣ್ಣ ಯಾವುದೇ ರೀತಿಯ ಸಾಮಾಜಿಕ, ಆರ್ಥಿಕ ವ್ಯತ್ಯಾಸಗಳನ್ನು ಹೊಂದಿರದ ಕಾರಣ ಇದು ಎಲ್ಲರನ್ನೂ ಸಮಾನ ದೃಷ್ಟಿಯಲ್ಲೇ ನೋಡುತ್ತೆ. ಕೆಲವರು ಬಿಳಿ ಬಣ್ಣವನ್ನು ಶಕ್ತಿಯ ರೂಪವಾಗಿ ನೋಡ್ತಾರೆ. ಬಿಳಿ ಬಣ್ಣ ಬೆಳಕನ್ನು ಪ್ರತಿಬಿಂಬಿಸುತ್ತೆ, ಆದರೆ ಕಪ್ಪು ಬಣ್ಣ ಬೆಳಕನ್ನು ನುಂಗಿ ಹಾಕುತ್ತೆ. ಅಂತ್ಯಕ್ರಿಯೆಯ ಸಮಯದಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತೆ ಅನ್ನೋದು ನಂಬಿಕೆ. ಬಿಳಿ ಬಣ್ಣ ಈ ನಕಾರಾತ್ಮಕ ಶಕ್ತಿಯನ್ನು ದೂರವಿಡಲು ಸಹಾಯ ಮಾಡುತ್ತೆ. ಇದು ಒಂದು ರೀತಿಯಲ್ಲಿ ಸಕಾರಾತ್ಮಕತೆಯನ್ನು ವೃದ್ಧಿಸುವ, ಶುದ್ಧತೆಯ ಶಕ್ತಿಯನ್ನು ಕಾಪಾಡಿಕೊಳ್ಳುವ ಸಂಕೇತ ಕೂಡ ಹೌದು. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಸಾವಿನ ಮನೆಯಲ್ಲಿ ವ್ಯಕ್ತಿಗಳು ಹೆಚ್ಚಾಗಿ ಬಿಳಿ ಬಣ್ಣದ ವಸ್ತ್ರಗಳನ್ನು ತೊಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಏತಕ್ಕಾಗಿ ಜನ ಸಾವಿನ ಮನೆಯಲ್ಲಿ ಬಿಳಿ ಬಟ್ಟೆಯನ್ನು ಧರಿಸ್ತಾರೆ ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.